ನಮಸ್ಕಾರ ಕರ್ನಾಟಕ. ಅದೊಂದು ದಿನ ಮನೆಯ ಮಹಡಿಯ ಮೇಲೆ ಕುಳಿತುಕೊಂಡಾಗ ಇದ್ದಕ್ಕಿದ್ದಂತೆ ಸಾವಿನ ಭಯ ಕಾಡಲು ಶುರುವಾಯಿತು. ಇನ್ನೇನು ಸತ್ತೇ ಬಿಡುತ್ತೇನೆ ಎಂಬ ಭಯ ಅವರಿಗೆ. ಈ ಸಾಯುವ ನಾನು ಯಾರು ಎಂಬ ಪ್ರಶ್ನೆ ಅವರನ್ನ ಕಾಡಲು ಶುರುವಾಯಿತು. ಈ ಸಾಯುವ ನಾನು ಯಾರು ಎಂಬ ತೀವ್ರವಾದ ಪ್ರಶ್ನೆಯು ಇವರನ್ನ ಜನನ ಮರಣಗಳ ಚಕ್ರದಿಂದಲೇ ದೂರ ಮಾಡಿಬಿಟ್ಟಿತು. ಈಗ ನಾವು ಯಾರ ಬಗ್ಗೆ ಮಾತನಾಡುತ್ತಿದ್ದೇವೆ ಅಂತ ಬಹುತೇಕ ಜನರಿಗೆ ಅರ್ಥವಾಗಿರ್ಬೇಕು. ಹೌದು ಸ್ನೇಹಿತರೆ, ಈ Ramana ಮಹರ್ಷಿಗಳು ದೇಶ ಕಂಡ ಅತ್ಯಂತ ಶ್ರೇಷ್ಠ ಯೋಗಿಗಳಲ್ಲಿ ಒಬ್ಬರು. 1879 ಡಿಸೆಂಬರ್ 30ರಂದು ತಮಿಳುನಾಡಿನ ಮದುರೈದಿಂದ 30 ಮೈಲಿ ದೂರವಿರುವ ತಿರುಚಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ಜನಿಸಿದ ವೆಂಕಟರಮಣರು ಬಾಲ್ಯದಲ್ಲಿಯೇ ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತ ಹಾಗೂ ಅಲ್ಲಮ ಪ್ರಭುಗಳ ಪ್ರಭುಲಿಂಗ ಲೀಲೆಗಳನ್ನ ಓದುತ್ತಾ ಜಿಜ್ಞಾಸುಗಳಾಗಿ ಬೆಳೆಯುತ್ತಾರೆ. 16ನೇ ವಯಸ್ಸಿಗೆ ಬಂದ ನಂತರ ಅದೊಂದು ದಿನ ಮನೆಯ ಮಹಡಿಯ ಮೇಲೆ ಕುಳಿತಾಗ ಇವರಿಗೆ ಇದ್ದಕ್ಕಿದ್ದಂತೆ ಸಾವಿನ ಭಯ ಕಾಡಲು ಶುರುವಾಯಿತು. ಇನ್ನೇನು ಸತ್ತೇ ಹೋಗುತ್ತೇನೆ ಎಂದು ಭಯಭೀತರಾದ ಇವರಿಗೆ ಸತ್ತು ಹೋಗುವ ನಾನು ಯಾರು ಎಂಬ ಪ್ರಶ್ನೆ ಉದ್ಭವವಾಗುತ್ತೆ. ಈ ಪ್ರಶ್ನೆಯನ್ನ ತಮ್ಮನ್ನು ತಾವು ಪದೇ ಪದೇ ಕೇಳಿಕೊಂಡ ಇವರು ಉತ್ತರವನ್ನ ಹುಡುಕುತ್ತಾ ಅರುಣಾಚಲ ಬೆಟ್ಟದ ಮಡಿಲಲ್ಲಿರುವ Tiruvannamalai ಗೆ ಬಂದು arunachaleshwara ನ ಸನ್ನಿಧಿಯಲ್ಲಿ ಧ್ಯಾನಸ್ಥರಾಗ್ತಾರೆ. ಆಗ ಇವರಿಗೆ ಬರೀ 17 ವರ್ಷ. ಆದರೆ ಧ್ಯಾನಕ್ಕೆ ಕುಳಿತ ಇವರಿಗೆ ಅಲ್ಲಿಯೂ ಪ್ರಶಾಂತತೆ ಸಿಗದ ಕಾರಣ ದೇವಾಲಯದ ನೆಲಮಾಳಿಗೆಯಲ್ಲಿ ಹೋಗಿ ಧ್ಯಾನಸ್ಥರಾಗ್ತಾರೆ. ಅದೆಷ್ಟೋ ದಿನಗಳ ಕಾಲ ಅನ್ನ, ನೀರು, ಆಹಾರವಿಲ್ಲದೆ ತಪೋನಿರತರಾದ ಇವರಿಗೆ ಅಲ್ಲಿಯೂ ಕೂಡ ಧ್ಯಾನ ಭಂಗವಾಗುತ್ತದೆ. ಹೀಗಾಗಿ ಇವರು ಅರುಣಾಚಲ ಬೆಟ್ಟದ ಗುಹೆಗಳನ್ನ ಆಯ್ಕೆ ಮಾಡಿಕೊಂಡು ಅನ್ನ ಆಹಾರಾದಿಗಳನ್ನ ಬಿಟ್ಟು ಕನಿಷ್ಠ ಉಡುಗೆಯ ಮೊರೆ ಹೋಗಿ ಪ್ರಾಪಂಚಿಕ ಸುಖಭೋಗಗಳನ್ನೆಲ್ಲ ತೊರೆದು 3 ವರ್ಷಗಳ ಕಾಲ ತಪೋನಿರತರಾಗಿ ಆತ್ಮಜ್ಞಾನವನ್ನ ಪಡೆಯುತ್ತಾರೆ. ಈ ಘಟನೆಯ ನಂತರ ಕ್ರಮೇಣ ರಮಣರ ಜನಪ್ರಿಯತೆ ಹೆಚ್ಚುತ್ತಾ ಹೋಗುತ್ತೆ ಹಾಗೂ ಇವರಿಗೆ ಅಪಾರ ಭಕ್ತವೃಂದ ಕೂಡ ಬೆಳೆಯುತ್ತಾ ಹೋಗುತ್ತದೆ. 1907ರಲ್ಲಿ ಗಣಪತಿ ಶರ್ಮಾ ಎಂಬ ಸಂಸ್ಕೃತ ವಿದ್ವಾಂಸರು ರಮಣರನ್ನ ನೋಡಲು ಬಂದಾಗ ಮಹರ್ಷಿಗಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸೂರ್ಯರನ್ನೇ ದಿಟ್ಟಿಸಿ ನೋಡುತ್ತಿರುವುದನ್ನ ಕಂಡು ಆಶ್ಚರ್ಯಚಕಿತರಾಗಿ ಇವರು ಸಾಮಾನ್ಯರಲ್ಲ, ಮಹಾನ್ ಯೋಗಿಗಳು ಎಂಬುದನ್ನ ಮನಗಂಡರು. ನಂತರ ಗಣಪತಿ ಶರ್ಮರು ರಮಣರ ಅನುಯಾಯಿಗಳಾದರು. ಮಹರ್ಷಿಗಳ ಉಪದೇಶಗಳನ್ನ ಗ್ರಂಥ ರೂಪದಲ್ಲಿ ತಂದು Ramana ಗೀತೆ ಎಂಬ ಪುಸ್ತಕವನ್ನ ಬರೆಯುತ್ತಾರೆ. ತಮ್ಮ ಆಧ್ಯಾತ್ಮಿಕ ಜ್ಞಾನದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿದ Ramana ಮಹರ್ಷಿಗಳನ್ನ ಕಾಣಲು ದೇಶ ವಿದೇಶಗಳಿಂದ ಜನರು ಧಾವಿಸಲಾರಂಭಿಸುತ್ತಾರೆ. 1947ರಲ್ಲಿ ವಯೋಸಹಜವಾಗಿ Ramana ಮಹರ್ಷಿಗಳು ಸಾರ್ಕೋಮಾ ಕಾಯಿಲೆಗೆ ತುತ್ತಾಗುತ್ತಾರೆ. ಇದರಿಂದ ವೈದ್ಯರು ಇವರ ಎಡಗೈಯನ್ನು ಕತ್ತರಿಸಬೇಕೆಂದು ಹೇಳಿದಾಗ Ramana ರು ಕೊಟ್ಟ ಉತ್ತರ ಅತ್ಯದ್ಭುತವಾದದ್ದು. ನಶ್ವರದ ಈ ದೇಹವನ್ನ ಎಷ್ಟು ದಿನ ಉಳಿಸಿಕೊಳ್ಳಲು ಸಾಧ್ಯ ಎಂದು ನಸುನಕ್ಕ ಮಹರ್ಷಿಗಳು ಚಿಕಿತ್ಸೆಗೆ ಒಪ್ಪದೆ ಕಾಯಿಲೆಯ ಜೊತೆ ಜೊತೆಗೆ ಬದುಕಲು ಶುರು ಮಾಡಿದರು. ನಂತರ 1950 ಏಪ್ರಿಲ್ 14ರಂದು ಮಧ್ಯರಾತ್ರಿ 2 ಗಂಟೆಗೆ Ramana ಮಹರ್ಷಿಗಳು ತಮ್ಮ ಭೌತಿಕ ಲೋಕವನ್ನ ಮುಕ್ತಗೊಳಿಸಿ ಅಭೌತಿಕದತ್ತ ಸಾಗುತ್ತಾರೆ. ಸಾವಿನ ಭಯದಿಂದ ಶುರುವಾದ ಇವರ ಆಧ್ಯಾತ್ಮಿಕ ಜೀವನವು ಆತ್ಮಜ್ಞಾನವನ್ನ ಪಡೆದದ್ದೇ ಒಂದು ದೊಡ್ಡ ಇತಿಹಾಸ. ಹೀಗೆ ಸಾವಿರಾರು ಜೀವಿಗಳಿಗೆ ಮಾರ್ಗದರ್ಶನ ನೀಡುತ್ತಾ ಆತ್ಮಜ್ಞಾನಂ ಅತಿ ಸುಲಭಂ ಎಂಬ ಸಂದೇಶವನ್ನ ಕೊಟ್ಟ ಮಹಾನ್ Yogi ಈ Ramana ಮಹರ್ಷಿಗಳು. ಇಂತಹ ಅದೆಷ್ಟೋ ಅಸಂಖ್ಯಾತ ಯೋಗಿಗಳು ಎಲೆಮರೆ ಕಾಯಿಯಂತೆ ಭಾರತದ ಪುಣ್ಯ ಭೂಮಿಯಲ್ಲಿ ಆಗಿ ಹೋಗಿದ್ದಾರೆ. ಅಂತಹ ದಿವ್ಯ ಚೇತನಗಳಲ್ಲಿ Ramana ಮಹರ್ಷಿಗಳು ಕೂಡ ಒಬ್ರು. Ramana maharshi ಜಯಂತಿಯ ಪುಣ್ಯ ದಿನವಾದ ಇಂದು ಅವರು ಹಾಕಿಕೊಟ್ಟಂತಹ ಸನ್ಮಾರ್ಗದಲ್ಲಿ ನಡೆಯುತ್ತಾ ಅವರ ಕೃಪೆಗೆ ಪಾತ್ರರಾಗೋಣ. ಸರ್ವರಿಗೂ Ramana maharshi ಜಯಂತಿಯ ಹಾರ್ದಿಕ ಶುಭಾಶಯಗಳು. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, jai shree ram.